MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಬೆಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಆದರೆ ಅದಕ್ಕಿಂತ ಮೊದಲು ಈ ಪಪ್ಪಿಯ ಸಂಗತಿನ ಹೇಳಲೇಬೇಕು. ಈತನ ಮನೆಯಲ್ಲಿ ಸಿಕ್ಕಿರುವಂಥ ಹಣ ಎಷ್ಟು? ಬರೋಬ್ಬರಿ 12 ಕೋಟಿ ರೂಪಾಯಿ. 12 ಕೋಟಿ ರೂಪಾಯಿ ಹಣ ಸಿಕ್ಕಿದೆ. 6 ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ, 1 ಕೋಟಿ ವಿದೇಶಿ ಕರೆನ್ಸಿ, 10 ಕೆಜಿ ಬೆಳ್ಳಿ, 4 ವಾಹನಗಳು. KC Veerendra Puppy ಮನೆಯಲ್ಲಿ ಸಿಕ್ಕಂಥ ವಸ್ತುಗಳಿವು. ಅಕ್ರಮ ಆನ್ಲೈನ್, ಆಫ್ಲೈನ್ ಬೆಟ್ಟಿಂಗ್ ಇವೆಲ್ಲ ಕೇಸ್ಗಳಲ್ಲಿ ಈತನನ್ನು ಬಂಧಿಸಲಾಗಿದೆ. 12 ಕೋಟಿ ರೂಪಾಯಿ. ಅಬ್ಬಾ, ಇದು ನೋಡಿ, ನೋಟುಗಳನ್ನು ತೋರಿಸ್ತಾ ಇದ್ದೀವಿ. 12 ಕೋಟಿ ರೂಪಾಯಿ ನಗದು ಸಿಕ್ಕಿರೋದಷ್ಟು. ಜೊತೆಗೆ ವಿದೇಶಿ ಕರೆನ್ಸಿಗಳು ನೋಡಿ, ಡಾಲರ್ಗಳು ಅವು ಇವು, ಜೊತೆಗೆ ಕಾರ್ಡ್ಗಳು ನೋಡಿ, ಕಂತೆ ಕಂತೆ ನೋಟುಗಳು, ವಿದೇಶಿ ಕರೆನ್ಸಿಗಳು, ಪಾಸ್ಪೋರ್ಟು, ದುಡ್ಡು, 12 ಕೋಟಿ, ಇಷ್ಟೊಂದು ಹಣ ನೋಡಿ. ಇದಪ್ಪ ಸಂಗತಿ. 6 ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣ, 1 ಕೋಟಿ ರೂಪಾಯಿ ವಿದೇಶಿ ಕರೆನ್ಸಿ, 10 ಕೆಜಿ ಬೆಳ್ಳಿ ವಸ್ತುಗಳು, ಆ ದುಡ್ಡು ನೋಡಿ. ಮನೆಯಲ್ಲಿ ಇಷ್ಟೊಂದು ಹಣ. ಚಿತ್ರದುರ್ಗದ ವೀರೇಂದ್ರ ಪಪ್ಪಿ ನಿವಾಸದ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅಧಿಕಾರಿಗಳು ಒಂದು ಲೆಕ್ಕದಲ್ಲಿ ಈ ದುಡ್ಡನ್ನು ನೋಡಿ ಶಾಕ್ ಹೊಡೆದೋದ್ರಂತೆ, ಏನಪ್ಪ ಇದು ಅಂತ. ಹಿಂದೂ ಕೂಡ ಈತನ ಮೇಲೆ ಆರೋಪಗಳಿತ್ತು, ಟಾಯ್ಲೆಟಲ್ಲೂ ಕೂಡ ಈತ ದುಡ್ಡಿಟ್ಟಿದ್ದ ಅಂತ. ಆದರೆ ಮುಂದುವರೆದ ಭಾಗ ಇದು ತೋರಿಸ್ತಾ ಇದ್ದೀವಿ ನಾವು. ಕಂತೆ ಕಂತೆ ನೋಟುಗಳು, 12 ಕೋಟಿ ರೂಪಾಯಿ. ಜೊತೆಗೆ ಈ ಕಡೆಗೆ ವಿದೇಶಿ ಕರೆನ್ಸಿ. ಇನ್ನೆಷ್ಟರ ಮಟ್ಟಿಗೆ ಹಣ ಮಾಡಿರಬೇಕು, ಇನ್ನೆಷ್ಟರ ಮಟ್ಟಿಗೆ ದುಡ್ಡಿರಬೇಕು. ಗ್ಯಾಂಗ್ಟಾಕ್ನಲ್ಲಿ ವೀರೇಂದ್ರ ಪಪ್ಪಿಯನ್ನು ಇಡಿ ಬಂಧಿಸಿದೆ. ಅಕ್ರಮ ಆನ್ಲೈನ್, ಆಫ್ಲೈನ್ ಬೆಟ್ಟಿಂಗ್ ನೋಡಿ. ಜೊತೆಗೆ ಗೋಲ್ಡನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ, ಅಂದರೆ ಆಭರಣಗಳು. ಈ ಕಡೆಗೆ ವಿದೇಶಿ ಕರೆನ್ಸಿ.
ಅಧಿಕಾರಿಗಳು ಒಂದು ಕ್ಷಣ ಬೆಚ್ಚಿ ಬಿದ್ದುಬಿಟ್ರು, ಏನಪ್ಪ ಇದು ಅಂತ. ಇಷ್ಟೊಂದು ದೊಡ್ಡ ಮೊತ್ತ ಸಿಕ್ಕಿರುವಂಥದ್ದು ಇದೇನು ಸಾಮಾನ್ಯ ಸಂಗತಿನ? 12 ಕೋಟಿ ರೂಪಾಯಿ ಹಣ ಸಿಕ್ಕಿದೆ, ಕಂತೆ ಕಂತೆ ನೋಟುಗಳು, ಜೊತೆಗೆ ವಿದೇಶಿ ಕರೆನ್ಸಿಗಳು, ಚಿನ್ನ ಬೆಳ್ಳಿ ಲೆಕ್ಕಕ್ಕಿಲ್ಲ ಅಷ್ಟೊಂದು. ಏನಿದ್ರ ಅರ್ಥ? ಇಷ್ಟೊಂದು ದೊಡ್ಡ ಮಟ್ಟದ ನಗದು ಮನೆಯಲ್ಲಿ ಅಷ್ಟೊಂದು ಇಟ್ಕೊಂಡಿದ್ದಾರೆ ಅಂತಂತಂದರೆ ಏನಿದೆ ಅರ್ಥ ಇದು? ಇಡೀ ಅಧಿಕಾರಿಗಳು ಇದೆಲ್ಲ ಸುದ್ದಿ ತಿಳ್ಕೊಂಡೇ ಬಂದಿರ್ತಾರೆ, ಅವರೇನು ಸುಮ್ಮನೆ ಎಲ್ಲ ತಳ ಬುಡ ಸೋಸಿಬಿಟ್ಟಿರ್ತಾರೆ. ಈಗ ಅಲ್ಲಿಂದ ಹಿಡಿದು ಕುಸುಮಾ ಸೋದರನ ತನಕ ಬಂದು ನಿಲ್ಲುತ್ತೆ. ಯಾರ್ಯಾರು ಈತನ ಜೊತೆಗೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಪಾರ್ಟ್ನರ್ಸ್ ಇದ್ದರು ಅವರೆಲ್ಲರ ಬುಡಕ್ಕೂ ಕೂಡ ಬರುತ್ತೆ.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.